ಕೇಳೋದು ಎಲ್ಲ ಮುಗ್ದ ಹೋಗೈತಿ. ಅಲ್ಲ ಎತ್ತಿ, ಈಗ ಕತ್ಲಾಗೈತಿ, ಮತ್ ಹೋಗಂದ್ರೆ ಎಲ್ಲಿ ಹೋಗ್ಬೇಕು ಅವ್ರು? ಎಲ್ಲಾರು ಉಳ್ ಹೋಗಂತೇಳು. ರೊಕ್ಕ ಇಲ್ಲನ? ಗಾಂಗ ರೊಕ್ಕ ಗಳಿಸ್ಯಾರಲ್ಲ, ಹೋಟೆಲು ಪಟೇಲು ಕುಡಿಯಾರ್ತಾವ, ಅಲ್ಲಿ ಹೋಗಿ ಬಿದ್ದು ಹೋಗಂತೇಳು. ಇಲ್ಲಿ ಯಾಕಿರ್ತಾರ ಇವ್ರು? ಅಲ್ಲ, ಮನಿ ಮುಟ್ಟ ಬಂದವರಿಗೆ ಹಂಗತಿ ಮಾಡ್ಬಾರ್ದ ಎತ್ತಿ.
ಯವ್ವ, ನನ್ನ ಮಾತು ಒಂದು ಸ್ವಲ್ಪ ಕೇಳ್ಬೆ.
ಮಾನೋಳರಿಗೆ ಮಾತಿನ ಪೆಟ್ಟಂತ. ಹ್ಮ್ ಹೊಂಡಿನ ಡಾರ್ಲಿಂಗ್ ಹಿಂಗ ಅನ್ನಕತ್ತಾರ, ಹೆಂಗ್ ಮಾಡೋದು?
ನೀನು ಒಂದು ಸ್ವಲ್ಪ ಸುಮ್ಮನೆ ಇರು. ನಮ್ಮವ್ವ ಹೆಂಗದಳ ಅನ್ನೋದು ನನಗೆ ಗೊತ್ತೈತಿ, ಸುಮ್ಮನೆ ಇರು. ಈಗ ನಾ ಏನು ಹೇಳ್ತೀನಿ ಅದನ್ನ ಅಷ್ಟೇ ಕೇಳು. ಬಂದು ನಮ್ಮವ್ವನ ಕಾಲು ಮುಗಿ ಬಾ.
ನಾನಾ?
ಹ್ಞೂ, ನೀನ ಬಾ. ಯವ್ವ, ನಾನು ಮಾಡಿದ ತಪ್ಪಾಗೈತಿ ಬೇ, ನಿನ್ನ ಕಾಲು ಹಿಡ್ಕೊಂತೀನಿ ಬೇ ಯವ್ವ.
ಅತ್ತೆ ಸಾರಿ ಅತ್ತೆ. ಹ್ಮ್ ಈಗ ನೆನಪಾಗ್ಯಾಳವ್ವ. ಎತ್ತಿ, ಟೈಮ್ ಹತ್ತು ಹನ್ನೊಂದು ಆಗೈತಿ. ಇನ್ನ ಎಲ್ಲಿ ಹೋಗ್ಬೇಕು, ಎಲ್ಲಿ ಇದು ಮಾಡ್ಬೇಕು? ಇಟ್ಟೊತ್ನಾಗ ಎಲ್ಲಿ ಹೊಕ್ಕಾರ ಅವರು? ಯಾವ ನನ್ನ ಕಾಲು ಸುಟ್ಟು ಬಿಟ್ಟವು. ಇವ್ರ ಕಾಲು ಮುಗಿದು ಬಿಟ್ಟು ಏನು ಮಾಡಿದ್ರು ನಾನಂಕರು ಆ ಈ ಮನ್ಯಾಗ ಇರ್ಗೊಡಕ್ ಬಿಡಂಗಿಲ್ಲ. ಇದು ನನ್ನ ಗಂಡ ಬಾಡಿದ ಮನಿ ಐತಿ. ಆ ಈ ಮನ್ಯಾಗ ಇಂಥ ಹುಳ ಇರಬಾರ್ದು. ಬ್ಯಾಡ ಅಂದ್ರೆ ಬ್ಯಾಡ, ಈಗ ಹೊರ ಹೋಗ್ಬೇಕು ಅಟ್ಟ. ಏ ಆಸವ, ಮಕ ಏನ್ ನೋಡಕತ್ತಿ? ಹೋಗ, ಕದ ಹಾಕ್ ಹೋಗ. ಮನ್ಯಾಗ ನಾನು ಅವ್ವ ಇಬ್ರು ಅದೀವಿ. ಆ ಮನ್ಯಾಗ ಐದು ಲಕ್ಷ ರೂಪಾಯಿ ಕ್ಯಾಶ್ ಇಟ್ಟು ಏನ ಅನ್ನ ನಮ್ಮನ್ನ ಏನಕ್ಕೆ ಏನಾರ ಮಾಡಿದ್ರೆ ಏನ್ ಮಾಡ್ಬೇಕು? ಅನ್ನ ಫೋನ್ ಹಚ್ತೀನಿ ತಡಿ. ಹಲೋ ಹಲೋ ಎಣ್ಣ, ನಾನು ಆಶವ.
ಹ್ಞೂ ಹೇಳ್ಬೇ ಆಶಾ, ಊಟ ಬ- ಮಾಡಿದ್ರಿ ಇಲ್ ಬೇ? ಕದ ಚಂದಾಗ ಹಾಕೊಂಬಕ್ಕೋರಿ ಗಾ, ನಾವು ಮುಂಜಾನೆ ಏಳರ ಬಸ್ಸಿಗೆ ಬಂದ್ಬಿಡ್ತೀವಂತ. ಹಾಂ, ವೈಷ್ಣವಿ ಒಂದಿಟ ಹುಷಾರು ನೋಡುವ, ರಾತ್ರಿ ಎದ್ದು ಅಳ್ತಾಳಾಕಿ.
ಊಟ ಗೀಟ ಮಾಡಿವಪ್ಪ. ಮತ್ತ ನೀವು ಊಟ ಗೀಟ ಮಾಡ್ರಿ ಇಲ್ಲ?
ನಾವು ಊಟ ಪಾಟ ಮಾಡೀವು. ನಿಮ್ಗೆ ಹಂಗೇನಾರ ಹೆದ್ರಿಕೆ ಅನ್ನಿಸ್ತಂದ್ರ ಇವ್ರನ್ನ ಕರ್ಕೊಂಬಕ್ಕೋರಿ, ರೇಣವಕ್ಕರ್ನಾರ, ಇಲ್ಲಾಂದ್ರೆ ನೀರ ನೀಲವಕ್ಕರ್ನಾರ, ಇಲ್ಲಾಂದ್ರ ಸಂಗ್ಯಾಗಾರ ಬಾಳ್ಯಾಗಾರ ಹೇಳೇನ.
ಅದು ಹಿಂದೆಗಡೆ ಮಾತಪ್ಪ, ಶಿವಪುತ್ರಪ್ಪ ನಾನು ಬಂದಾನ.
ಏನು ಹೇಳಕತ್ತಿ ಬೇ ನೀನು?
ಈಗ ಬಂದು ಕೈಕಾಲು ಹಿಡಿಯಾಕತ್ತಾನ ನೋಡ ಅವಂದು. ಏನ್ ಮಾಡ್ಬೇಕು? ಆ ಏನಾರ ಮಾಡಿದ್ರೆ ನಮಗ ನಮ್ಗೆ ಎದ್ರಿಕೆ ಬಂದತ್ತಪ್ಪ ಎಣ್ಣ.
ನೋಡುವ, ಯಾರು ಹೊರಗ್ನೇವ ಅಲ್ಲ, ನಮ್ಮ ತಮ್ಮ ಎಟ್ಟ ಮಾಡಿದ್ರು ನಿನಗೆ ಅಣ್ಣ ಆಗ್ಬೇಕು. ಅವ ಏನು ಮಾಡ್ತಾನ? ಏನು ಮಾಡಂಗಿಲ್ಲ. ಇಟ್ಟೊತ್ನ್ಯಾಗ ಬಂದಾರಂದ್ರ ಗಾ ಹೊರಗೆ ಕಳ್ಸಕ್ಕೆ ಹೋಗ್ಬೇಡ್ರಿ, ಅವುಗ ಹೇಳು.
ಅಲ್ಲೇನ ನೀನು ಹಿಂಗತಿ ಮಾತಾಡ್ತೀಯಲ್ಲ?
ನೋಡುವ, ಮನಿ ಬಾಗ್ಲು ಮಠ ಆ, ಬಂದಾಗ ನಾವು ಹೊರಗೆ ಕಳ್ಸೋದು ನಮ್ಮ ಪದ್ಧತಲ್ಲ. ಕೊಲ್ಲು ವೈರಿ ಬಂದರು ಒಳಗೆ ಬಾ ಅನ್ಬೇಕು, ಅದು ಸರ್ವತ್ತಾಗೈತಿ. ಈಗೇನು ಹೊರಗೆ ಕಳಿಸ್ತೀರಿ? ಏನು ಮನ್ಯಾಗಿದ್ದಂಥದ್ದು ಏನು ಅಡಿಗೆ ಇರ್ತೈತಿ, ಗಾ ಅವ್ರಿಗೆ ಊಟ ಪಾಟ ಮಾಡಿಸ್ರಿ. ಹಾಂ, ಮುಂಜಾನೆ ಎದ್ದು ನಾ ಬರ್ತೀನಿ ಅಲ್ಲನ.
ಯಾರು ಮಲ್ಲಪ್ಪ ಪುನಚಿನ ಶಿವ? ಹ್ಞೂ ಬೇಯವ.
ಆಶಕ, ಅಲ್ಲ ಅವನ್ ಕೈ ಕೊಡಿ ಇಲ್ಲಿ ಫೋನ್.
ಹ್ಮ್ ಹಲೋ ಯಪ್ಪ.
ವಾ, ಮನೆ ಬಾಗಿಲು ಮಠ ಬಂದಾರನ ಹೊರಗೆ ಕಳ್ಸೋದು ಪದ್ಧತಲ್ಲ. ಅವರು ಮನ್ಯಾಗ ಇರುವಲ್ರಕ್ಕ ಹೊರಗೆ ಹಾಕಕ್ಕೆ ಹೋಗ್ಬೇಡ.
ಮಲ್ಲ ಎಲ್ಲ ಗೊತ್ತಿದ್ದನು ಇಂಥ ಬೇನಕಾಯಿ ಅಂತ ಇಸಗಾಯಿನ ಮನ್ಯಾಗ ಇಟ್ಕೊಳದ ಅಯ್ಯಪ್ಪ. ಹಾವಿಗೆ ಹಲ್ಲಾಗಟ್ಟ ವಿಸೆ ಯಪ್ಪ, ಇವಕ್ಕ ದರಬೇಸಿ ಗುಳಿಗೆ ಮೈ ಎಲ್ಲ ವಿಸ ಐತಲ್ಲ ಯಪ್ಪ.
ಯವ್ವ, ನನ್ನ ಮಾತು ಕೇಳ್ತಿಲ್ ಬೇ.
ಲಾ ಮನ್ಯಾಗ ಯಾರು ಇಲ್ಲ, ಏನ್ ಸೋವು ತಕೊಂಡ್ ಬಂದಾರ ಏನ ಯಾರಿಗ್ ಗೊತ್ತು. ಹ್ಮ್ ಮತ್ತ ನಾನು ನನ್ನ ಮಗಳು ಮಕ್ಕೊಂದಾಗ ಕಲ್ ತಗೊಂಡು ಒಯ್ಯಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ ಯಪ್ಪ? ಕಡಿಕ್ ಮಕ್ಕೊಂದಾಗ ನಮ್ ಕುತ್ತಿಗೆ ಹಿಚಿಗಿದ್ರು ಹಿಚಿಗಿದ್ರ.
ಯವ್ವ, ಹಂಗೇನು ಮಾಡ್ತಾರೆ ಬೇ, ಏನೂ ಮಾಡಂಗಿಲ್ಲ.
ನನ್ನ ಮಾತು ಕೇಳ್ಬಿ ಯವ್ವ, ಇವತ್ತೊಂದಿನ ಮನ್ಯಾಗ ಇಟ್ಕೋರಿ, ನಾ ಮುಂಜಾನೆ ಎದ್ದು ಅದು ಬಂದು ಏನು ಅನ್ನೋದು ಕೇಳ್ತೀನಿ.
ಮಲ್ಲ, ನಾನಂಕ್ರು ನಿನ್ನ ಮಾತು ಕೇಳಂಗಿಲ್ಲ. ಈ ವಿಷಯದಾಗ ಅಂಕ್ರು ನನಗೆ ಯಾರು ಏನು ಹೇಳ್ತಕ್ಕದ್ದಲ್ಲ. ಹಾ, ನನ್ನ ಗಂಡನ ಮನ್ಯಾಗ ಇವ್ರು ಇರು ಹಂಗಿಲ್ಲ. ನನ್ನ ಗಂಡನ ಮನಿ ಇದು. ಬಿಡು ಫೋನು. ಹಾ, ಇಂಥ ಗುಂಡಾಬಲ ಬಡಿಯೋದು ಬಿಡು. ಆಶಾ, ಹೊರಗ್ ಕಳ್ಸವ್ರನ್ನ. ಹುಡುಗರ್ನ ಎಣ್ಣು ಹೊರಗ್ ಒಳಗ್ ಕರ್ಕೊ ಕರ್ಕೊಂಡು ಚಂದ ಕದ ಹಾಕು. ಹಿತ್ಲ ಬಾಗ್ಲನ ಮುಂದಿನ ಬಾಗ್ಲ ಚಂದ ಅಗಳಿ ಹಾಕು. ಹ್ಮ್, ನೇಮಿನ ಮಂದಿಲ್ಲ. ಮತ್ತ ರಾತ್ರಿ ರಾತ್ರಿ ನಮ್ಮನ್ನ ಕೊಲೆ ಮಾಡಕ್ಕೂ ಹೇಸಿಲ್ಲ ಇವ್ರು. ಅತ್ತೆ, ಇವ್ರು ನಿಮ್ ಮಗ ಅತ್ತೆ, ಹಂಗೆಲ್ಲ ಮಾಡ್ತಾರ? ಏ ಪಿಕಳಿ, ನೀ ಇಬ್ರು ಗಂಡ ಹೆಂಡತಿ ಏಟದಿರ ಅನ್ನೋದು ನನಗೆ ಗೊತ್ತೈತಿ. ಹೊರ ನಡ್ರಿ. ಅಲ್ಲ, ನಿಮ್ಮಮ್ಮ ಬುದ್ಧಿ ಇಲ್ವಾ? ಮಗ ಅನ್ನೋದು ನೋಡ್ದನ ಇಂಥ ಕೊರಿ ಚಳಿ ಒಳಗ ಆ ನಮ್ಮನ್ನ ಹೊರಗಡೆ ಹಾಕ್ಬಿಟ್ಟಾರಲ್ಲ ಇವ್ರು.
ನೀ ಸುಮ್ಮಿರ, ನನಗೇನು ಮಾಡ್ಬೇಕು ಅನ್ನೋದು ಗೊತ್ತೈತಿ, ನೀ ಒಂದಿಟ್ಟ ಸುಮ್ಮಿರು.
ನೀ ಎಲ್ಲ ಸುಮೀರಂತಿ, ಬಟ್ ನನಗೆ ಎಷ್ಟೊಂದು ಚಳಿ ಆಗಕತ್ತದ ಗೊತ್ತನ?
ಒಂದಿನ ಏನಾಗಂಗಿಲ್ಲ, ನಮ್ಮ ಕಾರ್ಯ ಸಾಧನೆ ಮಾಡ್ಕೋಬೇಕಂದ್ರ ಇದೆಲ್ಲ ನಾವು ಮಾಡಬೇಕು.
ಥು, ಏನ್ ಕರ್ಮನಪ್ಪ.
ಈಗ ಅನ್ನ ಬರೋ ಮಟ ನಾವ್ ಇಲ್ಲೇ ಇರ್ಬೇಕು.
ಇಷ್ಟೆಲ್ಲ ರಿಸ್ಕ್ ತಗೊಳೋಂತ ಕೆಲಸ ಏನೈತಿ? ಸುಮ್ಮನೆ ನಿಮ್ ಸಂಗಪ್ಪನ ಮನ್ಯಾಗ ಆ, ಇರಕ ಹಂಗಿಲ್ಲ.
ನಿನಗೆ ಅದೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮನೆ ಇರು.
ಏನೋಪ್ಪ, ನಿಂತೆಲ್ಲ ಏನ್ ಓಡಾಕತ್ತ ಅನ್ನೋದು ಗೊತ್ತಾಗವಲ್ದು ನನಗ. ಮಲ್ಲ, ನಿಮ್ಮವನ ಮುದ್ದಿನ ಮಗ ಇಲ್ಲಿ ಕುಂತಾನಲ್ಲ ಸಿಪೆ. ಹಾ, ಒಳ್ಳೆ ಹೊರಗೆ ಹಾಕ್ಯಾಳಪ್ಪ ನಿಮ್ಮವ್ವ.
ಆದ್ರೂ ಅವು ಹಿಂಗತಿ ಮಾಡಬಾರ್ದಿತ್ತು. ಕುರಿ ಚಳಿಯಾಗ ನೋಡಲ್ಲಿಗ ಹೊರಗೆ ಕುಂದ್ರಸ್ಯಾಳ ನೋಡು. ಇವತ್ತು ಎಂಟಾದ್ರೂ ಬಾಕ್ಲ ತೆಗ್ದಿಲ್ಲ ನಮ್ಮವ್ವ.
ಇವ್ರು ಹೆತ್ತ ಹೊಟ್ಟಿ ಎಷ್ಟು ಉರ್ಸಿರ್ಬೇಕು, ಅದಕ್ಕ ಬರೋಬ್ಬರಿ ಮಾಡ್ಯಾಳ ಅತ್ತಿಗೆಮ್ಮ. ನಮ್ಮ ಅತ್ತಿ ಹಿಂಗ್ಯಾಕದ ಅಂತೇಳಿ ಯೋಚನೆ ಮಾಡಕತ್ತೀರನ? ನಮ್ಮ ಅತ್ತಿ ಸ್ವಭಾವ ಹೆಂಗೈತಿ ಗೊತ್ತನ್ರಿ? ನಮ್ಮ ಅತ್ತಿಯರಿಗೆ ಎಲ್ಲ ಗೊತ್ತಿರ್ತತಿ. ಹೆತ್ತ ಮಕ್ಕಳು ಹೆಂಗಿರ್ತಾರ ಅನ್ನೋದು ಗೊತ್ತಿರಂಗಿಲ್ಲನ್ರಿ ಒಬ್ಬಾಕಿ ತಾಯಿ ಅದಕ್ಕಿಗೆ. ಎಲ್ಲಿ ತನ್ನ ಅಸ್ತಿತ್ವ ಕಳ್ಕೊಂತೀನೋ ಅಂತೇಳಿ ಗಾ ಹಿಂಗೆಲ್ಲ ಮಾಡ್ತಾಳ್ರಿ. ಮತ್ತ ಒಂದಿಸ್ ಮಂದಿ ಖಾಲಿ ಕುಂತಿರ್ತಾರಲ್ರಿ ಕಟ್ಟಿಗೆ, ಹಾ, ಅವ್ರ ಡಿಂಗ್ರಿ ಬಿಲ್ಲೇರು ನಮ್ಮ ಅತ್ತಿ ತಲೆ ತುಂಬಿಸಿರ್ತಾರ್ರಿ. ಹಾ, ಮಂದಿ ನೋಡಿ ಉರ್ಕೊಳೋರ ಬಾಳ ಮಂದಿ ಅದಾರ್ರಿ ಈಗ. ಬರೇ ಮಂದಿ ಮಾತ್ ಕೇಳ್ತಾರ್ರಿ, ಏನು ಮಾಡಕ್ಕಾಗಂಗಿಲ್ರಿ. ಅವ್ರಿಗೆ ಏನ್ ಅನ್ನಕ್ಕಾಗತ್ತ ನೀವ ಹೇಳ್ರಿ. ಏನಾರ ಸರದ್ ಕುಂದ್ರ ಅಂದ್ರ ಕಟ್ಟಿ ಕುಂತ್ಕೊಂಡು ಆ ಹಿಂಗತಿ ಮಾಡಿದ್ಲು ಸೊಸಿ ಅಂತಂತಾರ. ಮತ್ತ ಆತಿಗಳು ಮಾಡಿದ್ದು ಆ ಮಂದಿ ಕಣ್ಣಿಗೆ ಕಾಣಂಗಿಲ್ರಿ. ಮತ್ತ ಆತಿಗಳು ವಯಸ್ಸಾದವ್ರು ಇರ್ತಾರಲ್ಲ, ಒಂದ್ ನಾವು ಸೊಸ್ಯಾರ ಏನಾರ ಮಾಡಿದ್ದು ಲಗುನ ಕಣ್ಣಿಗೆ ಕಂಡು ಬರ್ತತ್ರಿ. ಏನ್ ಕೇಳ್ತೀರಿ, ನಮ್ದು ಒಂದ್ ಹನಿ ಮರ.
ಸುಪುತ್ರ, ಆರಾಮದಿಯಪ್ಪ?
ಹ್ಞೂ ಅಣ್ಣ, ನಾ ಆರಾಮದೀನಿ, ನೀ ಆರಾಮದಿಲ್ಲ ಅಣ್ಣ?
ಹ್ಞೂ, ಆರಾಮದಿಯಪ್ಪ. ಈಗೇನು ಹೊರಗೆ ಕುಂತಿರಲ್ಲಪ್ಪ, ನಡ್ರಿ ಒಳಗೆ ನಡ್ರಿ.
ಯಾಕಪ್ಪ ತಮ್ಮ ಸಿಪುತ್ರ, ಆರಾಮದಿಯಪ್ಪ?
ಹ್ಞೂ ಆರಾಮದೀನಿ ರೀ ವೇಣಿ. ಹ್ಞೂ ಅತ್ತಿ, ಯಾವಾಗ ಬಂದಿದ್ದೀನಿ ನೀನು? ಆರಾಮದಿ ಅತ್ತಿ?
ಹ್ಮ್, ಹೋಗ್ಬೇಕು ಸ್ವಾದ್ರತೆ ಅದಳ ಅನ್ನೋದರ ನೆನಪೈತಲ್ಲಿಯಪ್ಪ, ಸಾಕ್ ಬಿಡು.
ಅತ್ತಿ ಹಂಗ್ಯಾಕಂತಿ? ಯಾಕ ನಮ್ಮನ್ನ ಎತ್ತಿ ಆಡಿಸಿ ಬೆಳೆಸಿಲ್ಲನ?
ಹೌದಪ್ಪ, ಅಂದಲ್ಲಿನ ಈ ಅತ್ತಿನ ಎಟ್ಟು ಬಡ್ಕೊಂತೀರಿ, ಆ ಎಟ್ಟು ಫೋನ್ ಹಚ್ತೀರಿ, ಆ ಎಟ್ಟು ನನ್ನ ಹತ್ರ ಬಂದು ಹೋಗಿ ಮಾಡ್ತೀರಿ. ಮಲ್ಲ ಒಬ್ಬವನ ನಾನು ಕೂಟ ನಡ್ಕೊಳವ.
ಏನು ಮಾಡೋದು ನತ್ತಿ, ನಮಗೂ ಇವು ಬಿಜಿ ಶೆಡ್ಯೂಲ್ ಒಂದ, ಇವ ವರ್ಕಿಂಗ್ ಪ್ರೆಷರ್ ಒಳಗೆ ಎಲ್ಲೂ ಅಡ್ಡಾಡಕ್ ಆಗಂಗೇ ಇಲ್ಲ.
ಹೌದು ಹೌದು. ಅಲ್ಲ ತಮ್ಮ, ಇಲ್ಲೇ ಕುಂತೀರಲ್ಲ, ನಡ್ರಿ ಒಳಗ್ ನಡ್ರಿ. ಹ್ಮ್, ಆ ಸುಜಾತವ ಅವು ಕೂಸು ಆರಾಮೈತಿಲ್ಲ? ಮಲ್ಲ, ಇವ್ರು ಯಾಕೆ ಬಂದ್ರು? ನಿನ್ನೆ ಮನೆ ಬಿಟ್ಟು ಹೊರಗೆ ಹಾಕಿದ್ನಿಲ್ಲ ಇವ್ರು ಇಬ್ರು ಗಂಡ ಹೆಂಡ್ತಿನ.
ಅಲ್ಲಿ ಬೇ ರಾತ್ರಿ ಎಲ್ಲ ಹೊರಗೆ ಕಟ್ಟಿ ಮ್ಯಾಗ ಮಕ್ಕೊಂದಾರ ಬೇ ಅವರು. ಹಾಂ, ತಂಡೆರ ಅಷ್ಟೈತಿ.
ನಿನಗರ ಸರಿ ಅನ್ನಿಸ್ತತನ?
ನಾ ಮಾಡಿದ್ ನನಗೆ ಸರಿನೇ ಐತಿ. ಹ್ಮ್ ನನಗೆ ಯಾರು ಏನು ಹೇಳ್ತಕ್ಕದ್ದಲ್ಲ, ಅವ್ರ ನಮ್ಮ ಮನ್ಯಾಗ ಬರುವಂಗಿಲ್ಲ. ನೋಡತ್ಗೆಮ್ಮ, ತಾಯಿ ಮಕ್ಕಳು ಅನ್ನೋದು ಸುಳ್ಳಾಗಂಗಿಲ್ಲ. ಹಾ, ನಿನಗೂ ಸಿಟ್ಟು ಬಂದತಿ, ಮತ್ತ ಅವ್ರು ಮಾಡಿದ್ದ ಹಂಗೈತಿ. ಆದ್ರ ಅಂತ ಕೊರಿ ಚಳಿಯಾಗ ಹೊರಗ ಇಬ್ರನ್ನ ಬಿಟ್ಟಿದ್ದು ತಪ್ಪು ಅಲ್ಲ ಮೀನಾಕ್ಷಿ, ಎಲ್ಲ ಗೊತ್ತಿದ್ದು ಆ ನೀನು ಹಿಂಗ ಅಂತೀಯಲ್ಲೇ ಇವ. ನಾನು ಅವ್ರು ಮಾಡಿದ್ದು ಸರಿ ಅನ್ನಂಗಿಲ್ಲ ಅತ್ಗೆಮ್ಮ, ಅವ್ರು ಮಾಡಿದ ತಪ್ಪು. ಈಗ ನಾಲ್ಕು ಮಂದಿ ಏನ್ ಅನ್ಕೊಂಡಾರ, ಅಯ್ಯ ನೋಡು ಹೆತ್ತ ಮಗನ್ನ ಹೊರಗೆ ಹಾಕ್ಯಾಳ ಅಂತಂತಾರ. ಅನ್ನೋರ್ದು ಏನ್ ಗಂಟು ಹೋತು? ಎಷ್ಟು ತಪ್ಪು ಮಾಡಿದ ಮೀನಾಕ್ಷಿ ಇವ? ಹಾ, ಹೆತ್ತ ತಂದೆ ತಾಯಿ ಇದ್ರೂ ಹೇಳಾರ್ದ ಒಬ್ರಿಗೆ ಹೇಳಾರ್ದ ಹೋಗಿ ಲಗ್ನ ಮಾಡ್ಕೊಂಬಂದ. ಹ್ಮ್, ಹೋಗ್ಲಿ ಬಿಡು ಏನ ಮಾಡ್ಕೊಂಬಂದಾನ ಅಂತೇಳಿ ಮತ್ತೆ ಅದನ್ನು ಹೊಟ್ಟೆ ಹಾಕೊಂಡೆ. ಹಾ, ಆ ಸ್ಟೆಪ್ ಅಲ್ಲಿ ಕೇಳಿದ್ರು, ಹ್ಮ್, ಹೋಗಲ್ರಕ್ ಬಿಡು ಹಿಂದಿಲ್ಲ ನಾಳೆ ಮತ್ತೆ ಅಂತಂಬ್ರು ಬ್ಯಾರೆ ಅದವ್ರ ಅಂತೇಳಿ ಅದನ್ನು ಹೋಲ್ ಬಿಡ ಅಂತೇಳಿ ಬಿಟ್ ನೀವ. ಆದ್ರ ನಿಮ್ಮ ಅಣ್ಣ ನೆಲಪಟ್ಟ ಆದಾಗ ಆ ಮಗ ಅನಸ್ಕೊಂಡ ಅವ್ ಬಂದು ಒಂದೀಟರ ಹಣಿಕೆ ಹಾಕಿದ್ ನಾನು ಏನು ಉಳಿಸ್ಕೊಂಡಾರ ಇವ್ರ ತಂದೆ ತಾಯಿ ಅನ್ನೋದು. ಆ ನಿಮ್ಮ ಅಣ್ಣ ಎಟ್ಟು ಬೈತಿದ್ದ ನನ್ನ ಮಕ್ಕಳನ್ನ ತಲೆ ಮ್ಯಾಗ ಹತ್ತಿಸ್ಕೋಬ್ಯಾಡ್ಲಿ ಹತ್ತಿಸ್ಕೋಬ್ಯಾಡ್ಲಿ ಅಂದ್ರೂ ಆ ನಿಮ್ಮ ಅಣ್ಣನ ಮಾತು ಮೀರಿ ಇವ್ರನ್ನ ತಲೆ ಮ್ಯಾಗ ಹತ್ಕೊಂಡ ಮೇರದ್ನೆ ಯವ್ವ ಅಂದಲೇನ ನನಗ ಇವತ್ತ ಬಗನಿ ಊಟ ಕೊಟ್ರಿ ಇವ್ರು ಒಟ್ರು. ಈಗ ಹಿಂದ್ಕಿಂದ ಮಾತಾಡ್ಕೊಂತ ಹೋದಲ್ಲಿ ಏನಿಲ್ಲ ಅತ್ತಿಗೆಮ್ಮ, ಅವ್ರು ಎದಕ್ ಬಂದಾರ ಅದನ್ನಾರ ಕೇಳ್ಯಾರ ಕೇಳ ಒಂದಿಟ್ಟು.
ಶಿವಪುತ್ರ, ಆಕೆ ಅವ ಹಂಗ ಅಂತಿರ್ತಾಳ, ಒಳಗೆ ಬರ್ರಿಪ್ಪ.
ನನಗೆ ಇವ್ರ ಮಕ ನೋಡಕ್ಕೂ ಆಗವಲ್ದು.
ಯವ್ವ, ನಿನ್ನ ಜೊತೆ ಮಾತಾಡ್ಬೇಕಂತೇಳಿ ಬಂದಾರ ಅವರು, ನೀ ಆತ ಮಕ ತಿರ್ಗಿಸ್ಕೊಂಡ್ ಕುಂತ್ರೆ ಹೆಂಗೆ ಬೇ? ಹೌದು ಬೇ ಯವ್ವ, ನಾ ನಿನ್ನಿಂದ ನಿನಗೆ ಕೇಳಾಕತ್ತೀನಿ, ನನ್ನ ಜೊತೆ ಎರಡು ಮಾತು ಮಾತಾಡ್ಬೇ ಅಂದ್ರೆ ಅತ್ತ ಹೊಳ್ ಕುಂತಿ ಬೇ ಯವ್ವ. ನಾ ಮಾಡಿದ ತಪ್ಪಂತ ನನಗೆ ಗೊತ್ತಾಗೈತಿ ಬೇ, ನನಗೆ ಅರಿವು ಬಂದತಿ ಈಗ.
ಹ್ಮ್ ಎಲ್ಲ ಮುಗುದಿಂದ ಅವ್ರಿಗೆ ಬಂದ್ರೆ ಏನ್ ಮಾಡುದು ಮಲ್ಲ? ಇಂಥದ್ನ ಬಾಳತನ ಮನೆ ನಿಂದ್ರಸ್ಕೋಬಾರ್ದು. ಈ ಸುಜಂತಗಳು ಇವು ಎದಕ್ ಬಂದಾವು ಅದನ್ನ ಬೊಗಳು ಹೋಗಂತೇಳು.
ಯವ್ವ, ಹಂಗತಿ ಮಾತಾಡಬಾರ್ದು ಬೇ.
ಅತ್ತೆ, ನಾ ಮಾಡಿರೋದು ತಪ್ಪು.
ಹೌದು ಬೇ ಯವ್ವ, ನಾ ಮಾಡಿದ ತಪ್ಪಾಗೈತಿ. ನಾನು ಹೊಸ ಮನೆ ಕಟ್ಸೀನಿ, ಹಿಂಗಾಗಿ ಓಪ್ಲಿಂಗ್ ಬರ್ರಿ, ಒಂದಿಷ್ಟು ದಿನ ನಮ್ಮ ಜೊತೆ ಇದ್ದು ಹೋಗು ಅಂತೇಳಿ ಕರ್ಯಾಕೆ ಬಂದೀನಿ.
ನಾ ಬರಂಗಿಲ್ಲ ಅಂತ ಹೇಳಿ ಕಳ್ಸ ಮಲ್ಲ. ಅವ್ರ ಇಟಕ್ಕ ಬಂದಿಲ್ಲ, ಒಳಗೊಂದ್ ಏನ ಐತಿ ಅವ್ರ ಮನಸ್ನ್ಯಾಗ. ಹ್ಮ್ ಏನ ಹುನ್ನಾರ ಇಟ್ಕೊಂಡ ಬಂದಾರ ಅವ್ರು.
ಯವ್ವ, ನೀ ಹಿಂಗೆ ಯಾಕೆ ತಿಳ್ಕೊಂತಿ ಬೇ?
ಇಲ್ಲ ಅತ್ತೆ, ನಾವ್ ಏನು ಆ ತರ ಇಟ್ಕೊಂಡಿಲ್ಲ. ಇಲ್ಲ ಮಲ್ಲ, ಇವ್ರು ಏನೋ ಒಂದ್ ಒಳಗ ಸ್ವಂತ ಹುಡ್ಕೊಂಡ ಬಂದಾರ ಇವ್ರು. ಏನ್ರಿ ನಿಮ್ಮ ಮಮ್ಮಿ ಹಿಂಗ ಅನ್ನಕತ್ತಾರ? ಆ ನಾ ಮಾಡಿದ ಪ್ಲಾನ್ ಏನಾರು ಗೊತ್ತಾತೇನಿ ಇವ್ರಿಗೆ?
ನೀ ಒಂದಿಟ ಸುಮ್ಮ ಇರ್ತೀಯೇನು?
ನಾನು ಬರಕಾಯಂಗಿಲ್ಲ, ಮನಿ ಬಿಟ್ಟು ತೊಲಗ್ರಿ. ಆಶಿವ ಅವರು ನಿಂತ ಜಾಗದಾಗ ನೀರುಗಿ ಬಾ.
ಬೇ ಯವ್ವ, ಹಂಗತಿ ಮಾತಾಡಬಾರ್ದು ಬೇ.
ನೋಡಮಲ್ಲ, ಅವರು ಸುತ್ತಿ ಬಳಸಿ ಮಾತಾಡಕತ್ತಾರ. ಅವರು ನನ್ನ ಪ್ರೀತಿಯಿಂದ ಕರಿಯಾಕತ್ತಿಲ್ಲ, ಒಳಗ ಏನೋ ಒಂದು ಮನಸ್ನ್ಯಾಗ ಐತಿ, ನನಗ್ ಕಟಿಯಾಕತ್ತದು, ನನಗ್ ಗೊತ್ತಾಗತ್ತ. ಎದಕ್ ಬಂದವ ಅದನ್ನ ಬಗಳು ಹೋಗಂತೇಳು. ಹಾ, ಒಳಗೊಂದು ಹೊರಗೊಂದು ಇಟ್ಕೊಂಡ್ ಮಾತಾಡ್ಬೇಡ ಅಂತೇಳು.
ಸರಿ ಆಯ್ತು ಹಂಗಾದ್ರ. ಹ್ಞೂ, ನನಗೆ ಈ ಮನೆ ಪಾಲ್ ಬೇಕು ಬೇ ಯವ್ವ.
ಆ ಆ ಆ ನೋಡು ಬಂತ ನೋಡ ಮಲ್ಲ, ನಾನಿಲ್ಲ ಅವ್ರ ಏನೋ ಒಂದು ಹವಣಿಕೆ ಇಟ್ಕೊಂಡ್ ಬಂದಾರ ಅಂತೇಳಿ.
ನೋಡಪ್ಪ ತಮ್ಮ, ಇದ್ರಾಗ ನಂದು ಏನಿಲ್ಲ. ಹಾಂ, ಅವನ ಹೆಸ್ರಲ್ಲೇ ಐತಿ ಮನಿ. ಹಾಂ, ಆಕೆ ಅವು ಕೊಟ್ಲಂದ್ರೆ ನೀವು ತೊಗೊಂಡು ಹೋರಿ, ನನಗೆ ಇದಕ್ಕೆ ಯಾವುದೇ ಥರದಂಥ ಸಂಬಂಧ ಇಲ್ಲ. ಯವ್ವ, ನನ್ನ ಪರಿಸ್ಥಿತಿ ಗಂಭೀರ ಐತಿ ಬೇ, ನಾವು ಊರ್ಲ್ ಹಾಕೊಂಡು ಹೋಗುವಂಥದ್ದು ಐತಿ ಬೇ ಯವ್ವ. ಈಗ ನನಗೆ ಅರ್ಜೆಂಟಾಗಿ ರೊಕ್ಕ ಬೇಕಾಗೈತಿ, ಅದಕ್ಕೆ ನನಗೆ ಈ ಮನ್ಯಾಗ ಪಾಲ್ ಬೇಕು.
ನೀವು ಮೂರು ಮಂದಿ ಅಂತಂಬ್ರದಿಲ್ಲ, ಮೂರು ಮಂದಿ ಹೆಸರೇನು ನಾ ಮಾಡಂಗಿಲ್ಲ. ನನ್ನ ಮಗಳದು ಎಡೆ ಇಂಕಿ ಐತಿ, ಆಕಿ ಪರಿಸ್ಥಿತಿ ಬಾ ಗಂಭೀರ ಐತಿ. ಹಾ, ಈ ಮನಿನ ನನ್ನ ಮಗಳ ಹೆಸರ್ಲೆ ಮತ್ತ ನನ್ನ ಮಗನ ಹೆಸರ್ಲೆ, ಮಲ್ಲಪ್ಪನ ಹೆಸರ್ಲೆ ಬರ್ದಿಟ್ಟು ಹೋಕ್ಕಿ ನಾನು. ಯಾರಿಗೂ ಇದ್ರಾಗ ಕೇಳುವಂತ ಅಧಿಕಾರ ಇಲ್ಲ.
ಯಾಕೆ ಬೇವ, ಎದು ಕೊಡಂಗಿಲ್ಲ ಇದ್ರಾಗ? ಹಾಂ, ನಮ್ಮ ತಾತ ಮುತ್ತಾತಂದಿದ್ದು ಆಸ್ತಿ ಬೇಕಾ ನಮ್ಗಿದ್ರಾಗ? ಯಾಕ ಮಲ್ಲಪ್ಪನ ಒಬ್ಬವನ ಮಗ ನಿನಗ? ಹಾ, ಆಶಾವ ಏನ ಕೊಟ್ಟ ಮನೆಗೆ ಹೋದಾಕಿ ಆಕಿ ಚಂದ ಗಂಡನ ಜೊತೆ ಬಾಳೆ ಮಾಡ್ಲಿಕ್ಕಂದ್ರೆ ನಾವೇನ್ ಮಾಡಕ್ಕಾಗತ್ತ? ಆಕಿ ಗಂಡ ಬಿಟ್ಟು ಹೋದ್ರ ಅದೇಂಗ್ ಬೇ, ಅದೇಂಗ್ ಕೊಡಕ್ಕಾಗತ್ತ? ಈ ಮನಿನ ಇವ್ರಿಬ್ರ ಹೆಸರಲ್ಲಿ ಅದೇಂಗ ಬರ್ಕೊಡ್ತೀನಿ ನೀನು? ನಾವ್ ಇನ್ನೂ ಇಬ್ರು ಅಂತಂಬ್ರದೀವಿ.
ಲೇ ಮುಡ್ದಾರ, ಅದನ್ನ ಕೇಳಾಕ ನೀ ಯಾರು? ನನ್ನ ಹೆಸರಲ್ಲಿ ನಿಮ್ಮಪ್ಪ ಬರೆದಿಟ್ಟು ಹೋಗ್ಯಾನ, ನಾ ಬೇಕಾದವ್ರಿ ಮಾಡ್ತೀನಿ. ಕಡಿಕಾಗ ದಾರಿ ಹೋಗಿರ್ತಲ್ಲ, ದಾರಿಗೆ ಹೋಗೋ ದಾಸೆಗೆ ಮಾಡಿ ಹೋಗ್ತೀನಿ ನಾನು. ಆದ್ರ ನಿಮ್ಮಿಬ್ರು ಅಂತಂಬ್ರಿಗೆ ಅಂಕೂ ನಾ ಒಟ್ಟ ಕೊಡಂಗಿಲ್ಲ. ಹ್ಮ್ ಯವ್ವ, ಇದ್ರು ಇದ್ದಾರವ ಯವ್ವ, ನಿನ್ನಂತ ಮೈನುಗಳನ್ನ ಅಂದ್ರ ಹುಡ್ಕೊಂತ ಹೋದ್ರ ಸಿಗಂಗಿಲ್ಲ ಯವ್ವ. ಯವ್ವ, ಹಾ, ಯಾವ ಮುಹೂರ್ತಗಾರ ಹಿಡ್ದಿದ್ದಾಳೆ ಯವ್ವ ನಮ್ಮ ಅತ್ತಿಯಮ್ಮ. ದೊಡ್ಡಮರ, ನೀವು ನನ್ನ ಬೇದರ ಬೇರೆ ಏನಾರ ಅನ್ರಿ. ಇದು ಇವ್ರೊಟ್ರು ಹಾಳಾಗಕ್ ಕಾರಣ ನಮ್ಮ ಅತ್ತೆಯಾರು. ಮಾವರು ಸುದ್ದಿದ್ರು, ಇವರು ಮಕ್ಕಳನ್ನ ಬೆಳೆಸೋ ರೀತಿ ಸರಿ ಇಲ್ಲ. ಇವರು ಒಬ್ರಿಗೊಂದು ಒಬ್ರಿಗೊಂದು ಭೇದ ಭಾವ ಮಾಡ್ಯಾರ, ಈಗ ಅನುಭವಿಸಕತ್ತಾರ. ನಾವ್ ಏನ್ ಮಾಡಕ್ಕಾಗತ್ತ? ನೀ ಅನ್ನೋದು ಕರೆ ಐತಿ. ಹ್ಮ್ ನಿಮ್ಮ ಅತ್ತಿ ಬೆಳೆಸಿದ್ದು, ನಮ್ಮಣ್ಣ ಹಂಗತಿ ಇದ್ದಿದ್ದಿಲ್ಲ. ಸಣ್ಣಂದಿರುತ್ತ ನಾವು ಮಕ್ಕಳಿಗೆ ಏನು ಸಂಸ್ಕಾರ ಕೊಟ್ಟಿರ್ತೀವ್ರಿ, ಅದ ಸಂಸ್ಕಾರದಾಗ ಬೆಳಿತಾವು. ಹ್ಮ್ ತಂದೆ ತಾಯಿ ಕೊಟ್ಟಂತ ಸಂಸ್ಕಾರ ಹೆಂಗಿರ್ತತಿ ಹಂಗತಿ ಇರ್ತಾವ್ರಿ ಮಕ್ಳು. ಈ ಮಕ್ಕಳನ್ನ ಬೆಳೆಸೋದ್ರಾಗ್ರಿ ಆ ತಂದಿಕಿನ ತಾಯಿ ಪಾತ್ರ ದ್ವಾಡ್ದಿರ್ತತ್ರಿ. ನಾವು ಚಂದಾಗಿ ಬೆಳೆಸ್ಲಿಕ್ಕಂದ್ರ ಮಕ್ಳು ಏನ್ ಚಂದ ಬೆಳಿತಾವ?